ಈ ಥರ ಎಲ್ಲ ಇರುತ್ತೆ. ಗುರುಗಳೇ ಬೇಜಾರು ಮಾಡ್ಕೋಬೇಡಿ. ಚಿಕ್ಕ ವಯಸ್ಸಿಗೆ ನಿಮ್ಮ ಕೆಲಸ ಶ್ಲಾಘನೀಯ. ಇಲ್ಲಿ ಅದ್ಭುತವಾದಂಥ ಸಿನಿಮಾ. ನಾನು ಹೇಳೋದು, ಕೆಲವರು ಅಂದರು, ಯಾರೋ ಬಂದಾಗ ಮಾತಾಡಿದ್ರು, ಸರ್ ಹೇಳಿದ್ರು, ಏನೋ ಒಂದು ಆಡಿಯೋ ಕೇಳ್ದಂಗಿದೆ, ಇದೇ ಮಂಜುನಾಥ ಇದು ಆಡಿಯೋ ಕ್ಯಾಸೆಟ್ ಮಾಡ್ದಂಗಿದೆ ಸಿನಿಮಾ ಅಂತ ಅಂದಿದ್ದು ಉಂಟು ನನಗೆ ಅಂತ ಕೇಳಿದ್ರು ಬೇರೆಯವ್ರು ನನಗೆ. ಅವರೆರಡು ಸಿನಿಮಾ ಮಾಡಿದ್ರು. ಅವಾಗ ನಾನು ಎದುರು ಸಿಕ್ಕಿ ಹೇಳಿದೆ, ಅವತ್ತು ಹಿಂಗಂದ್ರಿ ನಿಮ್ಮ ಸಿನಿಮಾ ನೋಡಿದೆ, ಏನು ಸರ್ ಅದ್ಭುತ, ಮಾರ್ನಿಂಗ್ ಶೋಗೆ ಬಂದು ಮ್ಯಾಟ್ನಿಗೆ ಹೋಗಿತ್ತು ವಾಪಸ್ಸು. ನಾವು ಹಂಗೆ ಒದೆಯೋದು. ಹೇಳಿದೆ ನಾನು, ಹೊಟ್ಟೆ ಉರಿತಿತ್ತು ನನಗೆ. ನಾವು ಬೆಳೆದಿರೋದು ಇಲ್ಲಿ, ನಮ್ಮ ಗುರುನಿಂದನೆ ಮಾಡ್ತಾನೆ ಅಂದರೆ ನಾನು ಸುಮ್ಮನೆ ಇರ್ಬೇಕಾ? ಅವ್ನು ಯಾರಾದ್ರೂ ನನಗೇನಾಗುತ್ತೆ ರೀ? ಇವಾಗ ನಾವು ದೇವ್ರಿಗೆ ಭಯ ಇಲ್ವಾ? ರಂಗ ಬಾರೋ ಬಾರೋ ಅಂತ ಬೇಜಾರು ಮಾಡ್ಕೋತಾನ ದೇವರು? ಖಂಡಿತ ಇಲ್ಲ, ಪ್ರೀತಿ ಅದು. ನಾನು ಅವತ್ತು ಕೊಟ್ಟೆ ಅವನಿಗೆ ಎರಡು ಸಿನಿಮಾನು ಆಡಿಯೋ ಕ್ಯಾಸೆಟ್ ಇದ್ದಾಗಿದೆ ಅಂತ ಹೇಳಿದ್ರಿ ಮಹಾಶಯರೇ, ಈ ಸಿನಿಮಾ ಏನಾಯಿತು ಅಂದೆ. ಸೋಲು ಗೆಲುವು ನಮ್ಮಲ್ಲಿಲ್ಲ, ಕಾನ್ಫಿಡೆನ್ಸ್ ಇದೆಯಲ್ಲ, ನಂಬಿಕೆ ಇತ್ತಲ್ಲ, ಆ ನಂಬಿಕೆ ನಮ್ಮನ್ನೆಲ್ಲ ಇಲ್ಲಿವರೆಗೂ ಕರ್ಕೊಂಡ್ಬಂದಿರೋದು. ಹಂಗಾಗಿ ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ನಿನ್ನ ಕೈಲಿ ಆಯ್ತಾ ಒಳ್ಳೇದು ಮಾಡು. ಇದನ್ನು ನಾವು ಸಿನಿಮಾದಲ್ಲೂ ಬಳಸಿದ್ದೀವಿ. ಸರ್ 10 ರುಪೀಸ್ ಸರ್, ದನ ಇದ್ದಂಗಿದೆಯಾ, ದುಡ್ಕೊಂಡು ತಿನ್ನೋಕ್ಕಾಗಲ್ವೇನೋ, ಕಣ್ಕಾಣಲ್ವ ನಿನಗೆ, ಕೈಕಾಲು ಬೇಕಿಲ್ವೇ? ಅದು ಹೇಳೋದು ನೀನಲ್ಲ. ಅವನು ವಾಪಸ್ ನಾನೇ 10 ರೂಪಾಯಿ ಕೊಡ್ತೀನಿ ಹೇಳಿರೋದೆಲ್ಲ ವಾಪಸ್ ತಗೊಳ್ಳೋ ಅಂದರೆ ಅದನ್ನು ಹೇಳ್ಬಾರ್ದು. ಕೊಡಂಗಿದ್ರೆ ಕೊಡೋ, ಇಲ್ಲ ಸುಮ್ಮನೆ ಹೋಗ್ತಾವ್ರು ಅಷ್ಟೇ. ಅಷ್ಟ ಆ ಥರದ್ದೆಲ್ಲ ಕೆಟ್ಟ ವಿಶ್ಲೇಷಣೆಗಳೆಲ್ಲ ಮಾಡಬಾರ್ದು. ಇವತ್ತು ನೋಡಿ, ಸ್ನೇಹಕ್ಕೋಸ್ಕರ ನೀವೆಲ್ಲರೂ ಬಂದಿದ್ದೀರಿ. ನನಗೆ ಅವ್ರ ಜೊತೆಲಿ ಇದ್ನಲ್ಲ, ಮಾತಾಡ್ತಾನೆ ಇರ್ತೀನಿ, ನಿಲ್ಸೋಕ್ಕಾಗಲ್ಲ ನನ್ನ ಕೈಲಿ. ಅದರಿಂದ ನನ್ನ ಕೈಗೆ ಫುಲ್ ಸ್ಟಾಪ್ ಇಟ್ಬಿಡೋಣ. ಗುರುಗಳಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರಿಗೆ ಪರಮಾತ್ಮ ಆ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ. ಎಲ್ಲರ ನೆನಪಲ್ಲೂ ಇವ್ರು ಇರ್ತಾರೆ, ಇಡೀ ಇಂಡಸ್ಟ್ರಿಯಲ್ಲಿ ಅವರು ಇಂಥವ್ರೊಬ್ರು ಇದ್ರು, ಅಲ್ಲಿ ಎರಡು ಸಿನಿಮಾ ಮಾಡಿದ್ರು ಇಲ್ಲಿ, ಅಷ್ಟು ಸಾಕು ನಮಗೆ, ಅಷ್ಟು ಸಾಕು. ಎಷ್ಟೋ ಜನ ನೆನಪಿಲ್ಲದೇ ಹೊರಟೋಗಿದ್ದಾರೆ ಬೇಕಾದಷ್ಟು ಜನ. ಅಂಥದ್ರಲ್ಲಿ ನಮ್ಮ ಗುರುಗಳು ಇಂಡಸ್ಟ್ರೀಲಿ ನೆನಪಿರ್ತಾರೆ. ಯಾಕೆ ಹೇಳಿ, ಆ ಕುಡಿಗಳೆಲ್ಲ ಬೇರೆ ಕಡೆ ಓಡಾಡ್ತಿರ್ತೀವಿ ನಾವು, ಇವ್ರು ಯಾರು ಅಂತ ಕೇಳಿದಾಗ. TV channel ಒಂದ್ಸರಿ ನಾನು Guru prasad ಅವರು ಇಬ್ಬರು ಜೋಡಿ ಜೋಡಿ ಕೂರಿಸಿದ್ರು. ಯಶ್ ಅವರು ಕೃಷ್ಣನ್ ಲವ್ ಸ್ಟೋರಿ ಮಾಡ್ತಾರಲ್ಲ, ಶಶಾಂಕ್ ಸಾರು, ಯಶ್ ಅವರು, ನಾನು ಗುರು ಸಾರು, ಇನ್ನೊಂದು ಜೋಡಿ ಯಾವುದೋ ಕೂತಿತ್ತು. ಅವತ್ತು ನಾನು ಹೇಳಿದೆ, ಹಿಂದಗಡೆ ಅಕ್ಷರಮಾಲೆ ಹಾಕ್ಬಿಟ್ಟಿದ್ರು ಸ್ಕ್ರೀನಲ್ಲಿ, ನನಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗ್ಬಿಟ್ರು. ಏನೋ ಒಂದು ಫಂಕ್ಷನ್ ಇದೆ ಬನ್ನಿ ಟಿವಿಲಿ ಅಂತ. ನಾನು ಇವ್ರ ಫಂಕ್ಷನ್ ಇದೆ, ನಾನು ಜೊತೆಲಿ ಹೋಗ್ತಾ ಇದ್ದೀನಿ ಅಂದ್ಕೊಂಡು ಹೋದೆ. ನೋಡಿದ್ರೆ ಅಲ್ಲಿ ಇಬ್ಬರು ಜೊತೆಲಿ ಕೂತ್ಕೋಬೇಕು ಗುರು ಶಿಷ್ಯರು. ಅವತ್ತು ನಾನು ಹಿಂದಗಡೆ ಅಕ್ಷರಮಾಲೆ ಬರೆದ್ಬಿಟ್ಟವ್ರೆ, ಆ ಇಂದ ಅಮ್ಮವರೆಗೂ. ಸೊ ಇನ್ನು ಇಮಿಡಿಯೇಟ್ ಮಾತಾಡ್ಬೇಕೇನಾದರೂ, ಇವಾಗ ನೀವು ಮಾತಾಡಿ ಅಂದರು. ನಾನು ಹೇಳಿದೆ, ಒಬ್ಬ ಗುರು ಆದವನು ಶಿಷ್ಯನಿಗೆ ಆ ಅಂತ ಶುರು ಮಾಡಿದ್ರೆ ಅವನ ಅದ್ಭುತವಾದ ಬೆಳವಣಿಗೆ ನೋಡಿ ಬೇರೆಯವರು ಅಮ್ಮ ಹಾ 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 ಯಾರು ಶಿಷ್ಯನಪ್ಪ ಅನ್ಬೇಕು. ಅವನು ನಿಜವಾದ ಗುರು. ಇನ್ನೊಬ್ಬ ಗುರುನ ಯಾರು ರೆಡಿ ಮಾಡ್ತಾರೆ ಅವ್ರ ಗುರು. ಪರಿಚಾರಕರ ಥರ ಜೊತೆಲಿ ಇಟ್ಕೊಂಡು ಅವ್ರ ಕೆಲಸ ಆಗೋವರೆಗೂ ಇದ್ದು ತಳ್ಳಿಸ್ತಾರಲ್ಲ, ಅವರೆಲ್ಲ ಗುರು. ಗುರು ಅನ್ನೋ ಪದಕ್ಕೆ ಅಪಾರ ಇದೆ ಬಿಡಿ, ಹೇಳೋಕ್ಕಾಗಲ್ಲ ಅದು. ಇಷ್ಟಾಯಿತು. ತುಂಬ ಹೊತ್ತಿಂದ ಕೂತಿದ್ದೀನಿ ಅನಿಸ್ತದೆ. ನನಗೂ ರಾಜ್ಯೋತ್ಸವ ಪ್ರೋಗ್ರಾಮ್ ಇದೆ, ಮಹಾದೇವ್ರವರು ಕಾರ್ಯಕ್ರಮ ಶುರು ಮಾಡ್ತಾರೆ, ನಾವು ಹೋಗಿ ಅಟೆಂಡ್ ಮಾಡಬೇಕು.
ಅವರೇಕಾಳು ಉಪ್ಪಿಟ್ಟನ್ನ ಮುಸ್ಲಿಂ ಬಾಯಲ್ಲಿ ಬಂದ್ರೆ ಹೆಂಗ್ ಬರುತ್ತೆ ಹೇಳಿ ಅಂತ ಬರ್ಕೊಟ್ಟವ್ರೆಲ್ಲರೂ. ನಾನು ಒಳಗಡೆ ಹೋದೆ, ಪರಿಚಯನೇ ಇಲ್ಲ ನನಗೆ. ಒಳಗಡೆ ಹೋದ್ರೆ ಏನೋ ಅಷ್ಟೊಂದು ಜನ ಇದ್ದಾರೆ ಒಳಗಡೆ. ಸರಿ, ಎಲ್ಲರದ್ದು ಆಗಿದೆ, ಕೂತಿದ್ರು. ಇನ್ನೇನ್ರಿ ಅಂದರು. ನಾನು ಹೊರಗಡೆಯಿಂದ ನಮಸ್ಕಾರ ಸರ್, ಅದು ಎರಡು ಕೈಲಿ ನಮಸ್ಕಾರ ಸರ್ ಅಂದೆ. ಎಲ್ಲ ನೋಡಿದೆ, ಏನು ಬನ್ನಿ ಒಳಗೆ ಕೂತ್ಕೊಳ್ಳಿ ಅಂದರು. ನಾನು ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಫಸ್ಟ್ ಟೈಮ್ ಮಾತಾಡೋಕ್ಕಾಗ್ತಿಲ್ಲ ಅಷ್ಟೊಂದು, ಸುಮ್ಮನೆ ಕೂತ್ಕೊಂಡೆ. ಎಲ್ಲರೂ ಅವರವರ ಬಂದು ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದರು. ಆಮೇಲೆ ಕೇಳಿದ್ರು, ಯಾರು ನೀವು? ಸರ್, ನನ್ನ ಹೆಸರು ರಾಣಿ ಅಂತೇಳಿ ಗೋಧೂಳಿ ಸೀರಿಯಲ್ ಮಾಡ್ತಾಯಿದ್ದೀನಿ, ಸುನೀಲ್ ಸರ್ ಕಳಿಸಿದ್ರು. ನಿಮ್ಮನ್ನು ಇದಕ್ಕೆ ಮುಂಚೆ ಎಲ್ಲೋ ನೋಡಿದ್ದೀನಿ ರೀ ನಾನು ಚೆನ್ನಾಗಿ. ಎಲ್ಲಿ ಸರ್? ನಾಟಕ ಮಾಡ್ತೀರಾ ನೀವು? ನಾನು ಬೇರೆ ಥರ ತಿಳ್ಕೊಂಡೆ. ನಾವು ಹುಡುಗರನ್ನ ಕೇಳಿದೆ, ನಾಟಕ ಮಾಡ್ತೀಯಾ ಅಂತ. ಹಂಗಂದ್ಬಿಟ್ರೆ ನೋಡ್ಕೊಂಡು ನಾನು ಸುಮ್ಮನೆ ಇದ್ದೆ. ಕೃಷ್ಣ ಸಂಧಾನದ ಒಂದು ನಾಟಕ ಮಾಡಿದಿರಲ್ಲ ನೀವು? ಹೌದು ಸರ್, ಹುಡುಗನ ಪಾತ್ರ. ಏನ್ರಿ ನಿಮಗೆ ವಾಹ್, ಬನ್ನಿ ಕೊಡಿ ಪೇಪರ್ ಕೊಡಿ ಅಂದರು. ಇದನ್ನು ಹೇಳ್ತೀರಾ ಅಂದರು. ನಾನು ಸರ್ ಒಂದು ರಿಕ್ವೆಸ್ಟ್, ಆ ಹುಡುಗರನ್ನೆಲ್ಲ ಒಳಗಡೆ ಕರೀಲ್ಲ ಅಂದೆ. ಇದು ಫಸ್ಟ್ ಎಂಟ್ರಿ ನಂದು. ಕರೀರಿ ಅಂದರು. ಎಲ್ಲರೂ ಆಡಿಯನ್ಸ್ ಥರ ಕೂರಿಸ್ಬಿಟ್ಟು, ಗುರು ಸರ್ನ ದಯವಿಟ್ಟು ರಿಕ್ವೆಸ್ಟು ನೀವಲ್ಲೇ ಕೂತ್ಕೋಬೇಕು ಅಂದೆ. ಚೇರ್ ಹಾಕ್ಬಿಟ್ಟು ಕೂರಿಸ್ದೆ. ಕೂತ್ಕೊಳ್ಳಿ ಅಂದ್ಬಿಟ್ಟು ಇದರ ವಿಶ್ಲೇಷಣೆ ಎಲ್ಲ ಕೊಟ್ಟು ಭಾಗ್ಯಲಕ್ಷ್ಮಿ ಬಾರದು ಹಾಡಿದೆ. ಬಂದು ಬಾಚಿ ತುಪ್ಕೊಂಡ್ಬಿಟ್ರು. ಬಾಚಿ ತಪ್ಕೊಂಡು, ಎಲ್ಲಿದ್ದೀರಿ ಇಷ್ಟು ದಿನ ನೀವು? ನಿಮ್ಮಂಥವ್ರು ಬೇಕಾಗಿಲ್ಲ ನನಗೆ. ಅವ್ರು ಹೇಳಿದ್ರು ಕಪ್ಪಗಿದ್ದಾರೆ ಅಂತ ಹೇಳಿ. ಕಲೆಗೆ ಯಾವ ಬಣ್ಣ ಅಲ್ಲ, ಬನ್ನಿ ಒಳಗೆ. ಅಷ್ಟೇ. ಒಳಗೋಗಿ ಕೂತ್ಕೊಂಡೆ. ಹಿಂಗೆ ಮಾತು ಶುರುವಾಯಿತು. ಆಮೇಲೆ ಇವ್ರು ಯಾರು ಅಂದರು, ಗಿರೀಶ್ ಅಂತ ಹೇಳಿ. ಏನ್ರಿ ಪರಿಚಯನ ಮಾಡಿಸಿಲ್ಲ ನೀವು ಅವ್ರನ್ನ? ಇಲ್ಲ ಸರ್, ಮರ್ತುಬಿಟ್ಟಿದ್ದೇನೆ. ಬನ್ನಿ, ಎಲ್ಲ ಆಯಿತು. ಹಿಂಗೆ ಮಾತು ಮುಂದುವರಿಸ್ತಾ, ಇಂಥದ್ದೊಂದು ಕತೆ ಮಾಡಿದ್ದೀನಿ ನಾನು. ಇಲ್ಲ, ಒಳಗಡೆ ಎರಡು ಲೈನ್ ನೋಡಿದೆ ನಾನು, ತುಂಬ ಖುಷಿ ಆಯ್ತು ನನಗೆ ಅಂತ ಹೇಳಿದೆ. ಕೆಲಸಕ್ಕೆ ಮಾತ್ರ ಕರಿಬೇಡಿ, ಊಟಕ್ಕೆ ಮಾತ್ರ ಮರಿಬೇಡಿ. ಅದು ಸುಮ್ಮನೆ ಹೊಳೆಯಲ್ಲ ಸರ್ ಕತೆಗಳು. ತಾಯಿ ಸರಸ್ವತಿ ಅವ್ರ ನಾಲಿಗೆ ಮೇಲೆ ಓಡಾಡ್ತಾ ಇರ್ತಾರೆ ಯಾವಾಗಲೂ. ಏನಾದರೂ ಒಂದು ನಿಮ್ಗೆ ಬೇಕು ಅಂದಾಗ ಜಾಸ್ತಿ ಹೊತ್ತು ಕಾಯ್ತಿರಲ್ಲ, ರಪ್ ಅಂತ ಹೇಳ್ಬೋದು. ಆ ಶಕ್ತಿ ದೇವರು ಕೊಟ್ಟಿದ್ರು ಅವ್ರಿಗೆ. ಏನೋ ನಮ್ಮ ಪುಣ್ಯ, ಅಲ್ಲೋಗಿ ಸೇರ್ಕೊಂಡ್ವಿ. ಒಂದೇ ಜಾಗ ಫಸ್ಟ್ ನಾನು ಹೋಗಿದ್ದು. ಮಠ 4 ವರ್ಷ, ಮಂಜುನಾಥ್ 3 ವರ್ಷ, ಡೈರೆಕ್ಟರ್ ಸ್ಪೆಷಲ್ ಸ್ಕ್ರಿಪ್ಟ್ ಆಗೋರು 1 ವರ್ಷ. 8 ವರ್ಷ ಜೊತೆಲಿದ್ದೆ ನಾನು. ಅಷ್ಟು ವರ್ಷ ಯಾರೂ ಜೊತೆಲಿ ಇಲ್ಲ. ಅವ್ರ ಜೊತೆಲಿ ಬಂದವರೆಲ್ಲ ಅವ್ರ ಸ್ಪೀಡಿಗೆ, ಅಂದರೆ ಮನೋವೇಗ ಇದೆಯಲ್ಲ, ತುಂಬ ಸ್ಪೀಡು. ಏನೋ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಅವ್ರದ್ದು ಹೇಳಿದ್ರೆ ಎಷ್ಟೊಂದು ಸರಿ ಹುಡುಗರನ್ನ ಬೈಯೋದು ಉಂಟು. ತಿಂಡಿ ತಿಂದ್ರ, ಊಟ ಮಾಡಿದ್ರ, ಒಂದು ಲೈನ್ ಹೇಳಿದ್ರು ಅವರು ಅಂದ್ಬಿಡೋದು ಲಾಸ್ಟ್ಗೆ. ಎಷ್ಟೋ ಜನ ತಪ್ಪಲ್ಲ, ಯಾಕೆಂದರೆ ಕಲೀಲಿ ಅಂತ ಅಷ್ಟೇ.
ಅಷ್ಟು ಸ್ಫೂರ್ತಿ ನಮಗೆ. ನಮ್ಮಲ್ಲಿ ಏನಿತ್ತು ಇಲ್ಲ ಬೇಡ. ನಾನೆಲ್ರಿಗೂ ಹೇಳ್ತೀನಿ, ಪರಮಾತ್ಮ 64 ಜೀವರಾಶಿ ಕೊಟ್ಟಿರೋ ಎಲ್ರಿಗೂ ಜ್ಞಾನ ಕೊಟ್ಟಿರ್ತಾನೆ. ಇರುವೆಗೆ ಯಾರು ಸಕ್ಕರೆ ತಂದಾರ ಮೇಲಕ್ಕಾರ ಸಕ್ಕರೆ ಇರೋ ಜಾಗ ಹುಡುಕೊಳ್ಬೇಕು. ಸಂಜೀವ್ ಗೀತದಲ್ಲಿ ಇದನ್ನು ಬಳಸಿದ್ದೀನಿ ನಾನು, ಹೇಳ್ತಿದ್ದೆ ಸರ್ಗೆ. ಅದಕ್ಕೆ ನನ್ನ ಅವರ ಬಾಂಧವ್ಯ ಅಷ್ಟು ಚೆನ್ನಾಗಿತ್ತು. ಇಡೀ ರಾತ್ರಿ ಮಾತಾಡ್ತಿದ್ರು. ಆ ಸಕ್ಕರೆ ಇಲ್ಲಿ ಡಬ್ಬ ಇದೆ ಬಾ ಅಂತ ಯಾರು ಲೆಟರ್ ಹಾಕ್ತಾರೆ ಇರುವೆಗೆ? ಇಲ್ಲ ಫೋನ್ ಮಾಡಿ ಹೇಳ್ತಾರ? ಹೆಂಗ್ ಬರುತ್ತೆ ಅದು? ನನಗೆ ಜೀವನ ಬೇಕು ಅಂತ ಹಸ್ಕೊಂಡು ಹೋದವರಿಗೆ ಯಾರು ಮೋಸ ಆಗಲ್ಲ. ಕಲಿಯಕ್ಕೆ ಬರೋರು ಆ ನಿಟ್ಟಿನಲ್ಲಿ ಇರಬೇಕು. ಬಂದು ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, ಎಲ್ಲೋ ನಿಂತ್ಕೊಂಡು ನೋಡ್ತಾ ಇರೋದು, ಮಾಡಿದ ಕೋಪ ಬಂದ್ಬಿಡೋದು ಸಿಕ್ಕಾಪಟ್ಟೆ. ಆ ಥರ ಆಗಿ ಪರಿಚಯ ಆಯಿತು. ಹಂಗೆ ಜೊತೆ ಮಾತಾಡ್ತಾ ಮಾತಾಡ್ತಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ, ನನ್ನ ಜೊತೆಲಿ ಬಿಡಿ ಸ್ಕ್ರಿಪ್ಟ್ಗೆ. ಸರ್, ನಾನು ಸೀರಿಯಲ್ ಮಾಡ್ತಾ ಇದ್ದೀನಲ್ಲ ಸರ್, ಫ್ರೀ ಆದಾಗ ಬನ್ನಿ ಸಾಕು ಅಂತ. ಹಂಗಾಗಿ ಪರಿಚಯ ಆಯಿತು. ಸಂಜೆ ಸುಮ್ಮನೆ ಕಾಫಿಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ. ಒಂದಿನ ನೈಟ್ 10 ಗಂಟೆ ಎದ್ದೇಳು ಮಂಜುನಾಥದಲ್ಲಿ ಮುಸ್ಲಿಂ ಪಾತ್ರ ಮಾಡಬೇಕು ನೀವು ಅಂದರು. ಅವ್ರು ನನ್ನ ಕೈ ಕೊಟ್ಟರು. ನನಗನ್ಸಿದ್ದು ನಾನೆಲ್ಲ ಇದು ಮಾಡಿದೆ, ಸೂಪರ್ ಸೂಪರ್ ಸೂಪರ್, ನೀವೇ ಮಾಡ್ಬೇಕು ಅಂತ. ಆಯ್ತು, ಕುಡ್ಕನ್ ಸೀನ್ ಬಂದಾಗ ಒಂದ್ಸರಿ ಅದು ಆ ಥರ ಹೇಳ್ತೀನಿ ನೋಡಿ ಅಂತ ಹೇಳಿದೆ. ಬೇಡ ಮುಸ್ಲಿಂ ಬೇಡ, ಕುಡ್ಕನೆ ಮಾಡಿ ನೀವು. ಸರ್, ರಾಘವೇಂದ್ರ ಸ್ವಾಮಿ ಅವ್ರಿಗೆ ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೀವಿ. ಅವರು ಕುಡ್ಕನ್ ಪಾತ್ರ ಮಾಡಬೇಕು, ನಾನು ಮುಸ್ಲಿಂ ಕ್ಯಾರೆಕ್ಟರ್ ಮಾಡಬೇಕು. ಅವರು ಒಂದು 4-5 ದಿನ ಇದ್ದಾಗೆ ನನಗೆ ಫಾರಿನ್ ಟ್ರಿಪ್ ಇದೆ ಸಾರಿ, ಕ್ಷಮೆ ಇರಲಿ, ನಿಮ್ಮ ಅಡ್ವಾನ್ಸ್ ವಾಪಸ್ ತಂದ್ಬಿಡ್ತೀನಿ ಅಂತ ಫೋನ್ ಮಾಡಿದ್ರು. ತಲೆ ಕೆಡಿಸ್ಕೊಂಡು ಏನು ಮಾಡೋದು ಏನು ಮಾಡೋದು ಸರ್, ಮುಸ್ಲಿಂ ಯಾರನ್ನೋ ಹುಡ್ಕೋಣ, ನೀವು ಇದನ್ನೇ ಮಾಡಿ ಅಂದರೆ ಬೇಡ, ಡಬ್ಬಿಂಗ್ ನಾನು ಮಾಡ್ತೀನಿ. ಹಂಗೆ ಸಮಾಧಾನ ಮಾಡಿ ಆಯ್ತು ಬಿಡಿ, ಆಯ್ತು ಆಗಿದ್ರೆ ಓಕೆ ಅಂದ್ಬಿಟ್ಟು ಸುಮ್ಮನೆ ಆದರು.